ಯಲಹಂಕ ಉಪನಗರ ಅಂಜನಾದ್ರಿ ಗೆಳೆಯರ ಬಳಗದಿಂದ ಶ್ರೀರಾಮನವಮಿ ಆಚರಣೆ. ಹಿಂದೂ ಮುಸ್ಲಿಂ ಭಾವೈಕ್ಯತೆಗೆ ಸಾಕ್ಷಿಯಾದ ಅಂಜನಾದ್ರಿ ಗೆಳೆಯರ ಶ್ರೀರಾಮನವಮಿ. ಬಡವ ಶ್ರೀಮಂತ, ಜಾತಿ ಮತ ಭೇದಗಳಿಲ್ಲದೆ ಒಗ್ಗೂಡಿದ ಸನಾತನ ಹಿಂದೂ ಬಾಂಧವರು. ಪಾನಕ, ನೀರ್ಮಜ್ಜಿಗೆ, ಕೋಸಂಬರಿ ಪ್ರಸಾದ ಸವಿದ ಸಾವಿರಾರು ಶ್ರೀರಾಮ ಭಕ್ತರು. ಅಯೋಧ್ಯೆ ಬಾಲರಾಮನ ಪ್ರತಿಷ್ಠಾಪನೆಯ ನಂತರ ದೇಶದಾದ್ಯಂತ ಶ್ರೀರಾಮನವಮಿ ಸಂಭ್ರಮ. ಜೈ ಶ್ರೀರಾಮ್ ಘೋಷಣೆಗಳೊಂದಿಗೆ ಕಳೆ ಕಟ್ಟಿದ ಯಲಹಂಕ ಉಪನಗರದ ಅಂಜನಾದ್ರಿ ಗೆಳೆಯರ ಶ್ರೀರಾಮನವಮಿ.
ಜೈ ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಅಲ್ಲಿ ಆ ಥರ ಭೇದ ಭಾವ ಏನೂ ಇಲ್ಲ. ಹಿಂದೂ ಮುಸ್ಲಿಂ ಎಲ್ಲ ಒಂದೇ ನಾವೆಲ್ಲ.
ನಮ್ಮ ಪರಂಪರೆಯಾಗಿ ನಾವು ಬೆಳೆಸ್ಕೊಂಡ್ ಬಂದಿರೋಂಥ ಸಂಸ್ಕೃತಿಯನ್ನು ನಾವು ಬಿಡೋಕ್ಕಾಗಲ್ಲ. ಶ್ರೀನವಮಿ ನವಮಿನ ಪ್ರತಿ ವರ್ಷವೂ ನಾವು ಆಚರಿಸ್ಕೊಂತ ಬಂದೀವಿ. ಅದೇ ರೀತಿಯಾಗಿ ಈ ವರ್ಷವೂ ಆಚರಿಸ್ಕೊಳ್ತಾ ಇದ್ದೀವಿ. ಹಾಗಾಗ್ಬಿಟ್ಟು ನಮಗೆಲ್ಲ ತುಂಬ ಸಂತೋಷ ಆಗ್ತಿದೆ. ಎಲ್ಲ ನಮ್ಮ ಸ್ನೇಹಿತರೆಲ್ಲ ಸೇರ್ಕೊಂಡ್ಬಿಟ್ಟು ಈ ದಿನ ಶ್ರೀನವಮಿಗೆ ತುಂಬ ಎಲ್ಲರೂ ಯಾರು ಮೇಲು ಕೀಳು ಅಂದೇ ಎಲ್ಲರೂ ಒಂದಾಗಿ ಬಂದುಬಿಟ್ಟು ಎಲ್ಲ ಪ್ರಸಾದಗಳು ತೀರ್ಥಗಳು ಸ್ವೀಕರಿಸ್ತಿದ್ದಾರೆ. ನೀವು ನೋಡ್ತಾ ಇದ್ದೀರಿ. ಹಾಗಾಗ್ಬಿಟ್ಟು ತುಂಬ ಖುಷಿ ಆಗ್ತಿದೆ. ಯಾಕಂದ್ರೆ ಒಂದು ಹಬ್ಬನ ನಾವೆಲ್ಲ ಸೇರ್ಕೊಂಡ್ಬಿಟ್ಟು ಒಗ್ಗಟ್ಟಾಗಿ ಮಾಡ್ತಾ ಇರೋದ್ರಿಂದ ನಮ್ಮೆಲ್ಲರಿಗೂ ನಮಗೆ ಹಿಂದೂ ಧರ್ಮದ ಪರವಾಗಿ ನಮಗೆಲ್ಲ ತುಂಬ ಖುಷಿ ಆಗ್ತಿದೆ.
रामनवमी का प्रोग्राम है, बहुत अच्छा और बहुत भव्य प्रकार से हमने मनाया है। आज हमारे पूरे यलहंका न्यू टाउन के, चाहे वो हिंदू हो चाहे मुसलमान हो, सब मिलके हम ये इस त्यौहार को बहुत बढ़िया ढंग से और बहुत ही अच्छे रूप से मना रहे हैं। हमको ये खुशी है कि जितने भी हमारे यहाँ पे कार्यकर्ता हैं, चाहे विवेक भाई हो चाहे कोई भी हो, जितने भी, और सब मिलके बड़े उत्साह से हम इस प्रोग्राम को बहुत ही अच्छे से और उत्साह से मना रहे हैं। ಅದು ಒಂಥರ ಅದ್ಭುತವಾಗಿದೆ, ತುಂಬ ಚೆನ್ನಾಗಿ ಮಾಡಿದ್ದೀವಿ. ಪ್ಲಸ್ ಎಲ್ಲರೂ ಎಲ್ಲರೂ ಬಂದು ಆರಾಮಾಗಿ ತಿಂತಾ ಇದ್ದಾರೆ. ಬಟ್ ನಮ್ಗೆ ತುಂಬ ಖುಷಿ ಆಗ್ತಾ ಇದೆ. ಈ ಥರ ನಾವು ಪ್ರತಿ ವರ್ಷ ಮಾಡ್ತಾ ಇರ್ತೀವಿ, ಮತ್ತೆ ಮಾಡ್ತಾ ಇರ್ತೀವಿ. तो एक बार फिर सबको ಜೈ ಜೈ ಶ್ರೀರಾಮ್, ಜೈ ಶ್ರೀರಾಮ್.
ನಾವು ಇದು ಒಂದು ಇಪ್ಪತ್ತನೇ ವರ್ಷ ಮಾಡ್ತಿರೋದು. ಈ ಸತಿ ಇಲ್ಲಿ ಮೇನ್ ರೋಡಲ್ಲಿ ಮಾಡ್ತಾಯಿದ್ವಿ. ಪ್ರತಿ ವರ್ಷ ಅರಳಿಕಟ್ಟೆ ಹತ್ರ ಮಾಡ್ತಾಯಿದ್ವಿ, ಈ ವರ್ಷ ಮೇನ್ ರೋಡಲ್ಲಿ ಮಾಡ್ತಾಯಿದ್ವಿ. ಮುಂದಿನ ವರ್ಷನೂ ನೆಕ್ಸ್ಟ್ ವರ್ಷದಿಂದ ಇಲ್ಲೇ ಮಾಡೋದು. ನಮ್ಮ ನೋಡಿ ತುಂಬ ಖುಷಿ ಆಗ್ತಾ ಇದೆ. ಜನರ ರೆಸ್ಪಾನ್ಸು ನೋಡಿದ್ರೆ ತುಂಬ ಖುಷಿ ಆಗ್ತಾ ಇದೆ. ಎಲ್ಲ ತುಂಬ ಬಿಸಿಲಿಗೆ ಬಂದು ಎಲ್ಲ ತುಂಬ ಚೆನ್ನಾಗಿ ಎಲ್ಲ ಬಂದು ರೆಸ್ಪಾನ್ಸ್ ಮಾಡೋರು, ತಂಪಾಗಿದ್ದಾರೆ ಜನ.
ತುಂಬ ಅದ್ಭುತವಾಗಿದೆ ಇವತ್ತಿನ ದಿನ ನಮಗೆಲ್ಲರಿಗೂ ಸೇರಿ. ಮೇನ್ ಎಲ್ಲ ನಾವೆಲ್ಲ ಒಟ್ಟಿಗೆ ಸೇರಿ, ಯಾರು ಹಿಂದೂ ಮುಂದೆ ಹಿಂದೂ, ಈ ಮುಸ್ಲಿಮ್ಸು ಕ್ರಿಸ್ತು ಯಾರು ನೋಡ್ತಾ ಇಲ್ಲ, ಇಲ್ಲೆಲ್ಲ ಸೇರಿ ಒಂದೇ ರೀತಿ ಇದು ಮಾಡ್ಕೊಂಡು ಅನ್ನದಾನ ಮಾಡ್ತಿರೋದು. ಇನ್ನೊಂದು ಜನರಿಗೆ ಏನು ಬೇಕು ಅವ್ರು ದಾಹ ತೀರಿಸಿ. ತುಂಬ ಅದ್ಭುತವಾಗಿದೆ ಇವತ್ತು ಹಬ್ಬದ ದಿನ. ಹಿಂಗೆ ಇರಬೇಕು ಎಲ್ಲ ವರ್ಷ ವರ್ಷ ಹಿಂಗೆ ಇರ್ಬೇಕು ಇನ್ಮೇಲೆ ಅಂತ. ವರ್ಷ ಅಲ್ಲ, ವರ್ಷ ಇಡೀ ಹಿಂಗೆ ಇದ್ಬಿಡಕ್ಕೆ ಎಲ್ಲಾರು ಅಂದರೆ ನಮ್ಮ ದೇಶ ಉದ್ಧಾರಕ್ಕೆ ಬಂದ್ಬಿಡ್ತದೆ ಸರ್, ನನ್ಗೆ ಗೊತ್ತಿರಂಗೆ.
ಚೆನ್ನಾಗಿದೆ, ಚೆನ್ನಾಗಿದೆ. ಎಲ್ಲ ನಮ್ಮಲ್ಲಿ ಆ ಥರ ಭೇದ ಭಾವ ಏನೂ ಇಲ್ಲ. ಹಿಂದೂ ಮುಸ್ಲಿಂ ಎಲ್ಲ ಒಂದೇ ನಾವೆಲ್ಲ. ಇವತ್ತಿಂದನಲ್ಲ ಅವತ್ತಿಂದನೂ ಅಷ್ಟೇ ಆ ಥರ ಇದ್ದೀವಿ. ಹಂಗಾಗಿ.